ನಾವೇನು ಬರ್ಗೆಟ್ಟು ಬಾಡೂಟ ಬೇಕು ಅಂತ ಕೇಳ್ತಾ ಇಲ್ಲ, ಎಲ್ರಿಗೂ ಬರ್ಗೆಟ್ ಬಾಡೂಟ ಕೇಳ್ತಾ ಇದ್ದಾರೆ ಅಂತೆಲ್ಲ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಹಬ್ಬಿಸ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯವರು ಅಂತಂದ್ರೆ ಬರ್ಗೆಟ್ಟಿರೋರು ಅನ್ನೋದು ರೀತಿ ನಮ್ಮನ್ನ ಬಿಂಬಿಸಿದ್ರೆ ಅದು ತಪ್ಪಾಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ ಮಹೇಶ್ ಜೋಶಿ ಅವರು ಒಂದು ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿರ್ತಾರೆ. ಅದು ಏನು ಅಂತಂದ್ರೆ, ನಮ್ಮ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರವನ್ನು ಕೂಡ ತಂಬಾಕು ಮತ್ತೆ ಮದ್ಯದ ಜೊತೆ ಸೇರಿ ಇದು ಕೂಡ ಬ್ಯಾಡ್ ಹ್ಯಾಬಿಟ್ ಅನ್ನೋ ರೀತಿ ಪರಿಬಿಂಬಿಸೋದಕ್ಕೇನೋ ಮಾಂಸಾಹಾರನ ನಿಕೃಷ್ಟ ರೀತಿ ತೋರಿಸಿದ್ದಾರೆ. ಅದನ್ನ ನಾವು ಪ್ರತಿರೋಧ ತೋರಿಸೋಕ್ಕೋಸ್ಕರ ಈ ದಿನ ಇದಕ್ಕೆ ನಮ್ಮ ವಿರೋಧ ಇದೆ, ನಮ್ಮ ಜಿಲ್ಲೆಯಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅನ್ನೋದನ್ನ ನಾವು ತೋರಿಸೋಕ್ಕೋಸ್ಕರ ನಾವು ಈ ದಿನ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂಥದ್ದು. ಇದನ್ನ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಉಸ್ತುವಾರಿ ವಹಿಸಿರುವಂಥ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನಾವು ಕೋರ್ಕೊಳ್ಳೋದು ಏನು ಅಂತಂದ್ರೆ, 80%ಕ್ಕಿಂತ ಹೆಚ್ಚು ಸಸ್ಯಾಹಾರಿಗಳಿರುವಂಥ ಈ ದೇಶದಲ್ಲಿ ಕೇವಲ ನಾವಿಲ್ಲಿ ಯಾರನ್ನೂ ಪರ ಅಥವಾ ವಿರೋಧವಾಗಿ ಮಾತಾಡೋದಕ್ಕೆ ಬಂದಿಲ್ಲ. ಇಲ್ಲಿ ಎಲ್ರಿಗೂ ಈಕ್ವಾಲಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರ ಆಹಾರ ಸಂಸ್ಕೃತಿಯನ್ನ ಕೂಡ ಸಮಾನವಾಗಿ ಗೌರವಿಸಬೇಕು, ಅದನ್ನ ಸರ್ಕಾರ ವಹಿಸ್ಕೊಳ್ಬೇಕು ಅನ್ನೋದು ನಮ್ಮ ಏನೋ ಒತ್ತಾಯ. ಆ ಒತ್ತಾಯದ ನಮ್ಮ ಸಮರ್ಪಕವಾಗಿ ನಾವು ಈ ಹೋರಾಟದ ಇನ್ ಕೇಸ್ ಏನಾದರೂ ಸರ್ಕಾರ ಇದಕ್ಕೆ ಸರಿಯಾದ ಗಮನ ಹರಿಸಿ ಆಹಾರ ಸಮಿತಿಯಲ್ಲಿ ನಮಗೆ ಅಂತ ನಾವೇನು ಬರ್ಗೆಟ್ಟು ಬಾಡೂಟ ಬೇಕು ಅಂತ ಕೇಳ್ತಾ ಇಲ್ಲ, ಎಲ್ರಿಗೂ ಈಕ್ವಾಲಿಟಿ ಅನ್ನೋದು ಇರಲಿ ಅನ್ನೋ ಕಾರಣಕ್ಕೆ ನಾವು ಈ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಕೆಲವು ಏನೋ ದುಷ್ಟಶಕ್ತಿಗಳೇನಿದ್ದಾವೆ, ಆ ಶಕ್ತಿಗಳು ಬರ್ಗೆಟ್ ಬಾಡೂಟ ಕೇಳ್ತಾ ಇದ್ದಾರೆ ಅಂತೆಲ್ಲ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಹಬ್ಬಿಸ್ತಾ ಇದ್ದಾರೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ನಾವೇನಿಲ್ಲಿ ಮಂಡ್ಯ ಜಿಲ್ಲೆಯವರು ಅಂತಂದ್ರೆ ಬರ್ಗೆಟ್ಟಿರೋರು ಅನ್ನೋದು ರೀತಿ ನಮ್ಮನ್ನ ಬಿಂಬಿಸಿದ್ರೆ ಅದು ತಪ್ಪಾಗುತ್ತೆ. ನಾವಿಲ್ಲಿ ಎಲ್ರಿಗೂ ಕೂಡ ನಾವು ಇಲ್ಲಿ ಬೇರೆ ಇನ್ಯಾವುದೇ ಸಮಾಜಕ್ಕೆ ನಾವು ನೋವುಂಟು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನ ಕೇಳ್ತಾ ಇಲ್ಲ. ನಮ್ಗೆ ನಮ್ಮ ಆಹಾರ ಸಂಸ್ಕೃತಿ ಏನಿದೆ ಅದನ್ನ ನಮಗೆ ನೀವು ಕೊಡಬೇಕು. ಯಾಕಂದ್ರೆ ಇದು ನಮ್ಮ ತೆರಿಗೆ ಹಣದಿಂದ ನೀವು ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ ಇಲ್ಲಿ. ಹಾಗಾಗಿ ನಮ್ಮ ಬೇಡಿಕೆ ಏನಿದೆ ನಮ್ಮ ಸಮಂಜಸವಾದ ಬೇಡಿಕೆ ಆಗಿರುತ್ತೆ. ಇದರಲ್ಲಿ ಇನ್ ಕೇಸ್ ಏನಾದರೂ ಜಿಲ್ಲಾಡಳಿತ ಮಾಂಸಾಹಾರದ ವ್ಯವಸ್ಥೆಯನ್ನು ಮಾಡೋಕ್ಕಾಗಲ್ಲ ಅಂದರೆ ಪರ್ಯಾಯವಾಗಿ ಪ್ರಗತಿಪರ ಸಂಘಟನೆಗಳೇನಿದ್ದಾವೆ ಆ ಸಂಘಟನೆಗಳು ಮಾಂಸಾಹಾರಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ ನಮ್ಮ ಅವಕಾಶ ಸರ್ಕಾರ ಅವಕಾಶ ಕೊಡಬೇಕು.
ಮಾಡಕ್ಕೆ ಅವಕಾಶ ಕೊಡಬೇಕು, ಸರ್ಕಾರ ಅವಕಾಶ ಕೊಡಬೇಕು.
ಅದಕ್ಕೆ ನಮ್ಮ ಬೆಂಬಲ ಸಂಪೂರ್ಣವಾಗಿರುತ್ತೆ.
ಈ ಚಳುವಳಿಗೆ ಒಂದು ತಾತ್ವಿಕ ಇದನ್ನ ಸಪೋರ್ಟ್ ಬೇಕು ಅಂತ ಹೇಳಿ ಹತ್ತಿರದಿಂದ ಆ ಚಳುವಳಿಯನ್ನ ಗಮನಿಸ್ತಿರೋ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದೆ. ಮದ್ರಾಸ್ ಹೈಕೋರ್ಟ್ನ ತೀರ್ಪು ಒಂದನ್ನ ನಾವು ಕೋಟ್ ಮಾಡಿದೀವಿ, ದಯಮಾಡಿ ನೋಡಿ. ಪಳನಿ ದೇವಸ್ಥಾನದ ಇರೋ ಬೆಟ್ಟದ ಸುತ್ತಮುತ್ತ ಮಾಂಸಾಹಾರವನ್ನ ನಿಷೇಧಿಸಬೇಕು, ಮಾರಾಟ ಸೇವನೆ ನಿಷೇಧಿಸಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿಯ ರಿಟ್ ಅನ್ನ ಮದ್ರಾಸ್ ಹೈಕೋರ್ಟ್ ಮುಂದೆ ಸಲ್ಲಿಸಲಾಗುತ್ತೆ. ಮದ್ರಾಸ್ high court ಸುಪ್ರೀಂ ಕೋರ್ಟ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಕೋಟ್ ಮಾಡ್ತಾ ಮಾತಾಡುತ್ತೆ. ಆ ಜನತಾದಳ ವರ್ಸಸ್ HS Chaudhary 1992 SCC ಪುಟ 305 ಮತ್ತು electricity supply utility of Orissa versus Dobi Sahu ಅನ್ನುವ ಸರ್ವೋಚ್ಚ ನ್ಯಾಯಾಲಯದ ಎರಡು ಪ್ರಮುಖ ತೀರ್ಪುಗಳನ್ನ ಮದ್ರಾಸ್ ಹೈಕೋರ್ಟ್ ತೀರ್ಪು ಕೋಟ್ ಮಾಡುತ್ತೆ. ಎಲ್ಲಿದೆ ಮಾಂಸಾಹಾರ ನಿಕೃಷ್ಟ, ಅದನ್ನು ನಿಷೇಧಿಸಬೇಕು ಅಂತ ಈ ದೇಶದ ಸಂವಿಧಾನ ಹೇಳುತ್ತಾ? ಸಂವಿಧಾನದಲ್ಲಿ ಜೀವಿಸುವ ಹಕ್ಕನ್ನು ಕುರಿತು ಹೇಳಲಾಗಿದೆ, ಸಮಾನತೆಯ ಹಕ್ಕನ್ನು ಕುರಿತು ಹೇಳಲಾಗಿದೆ. ಮಾಂಸಾಹಾರ ನಿಷೇಧ ಅಂತ ಹೇಳ ಸಂವಿಧಾನ ಹೇಳಿದ್ಯಾ? ಆಹಾರದ ಕುರಿತು ಏನಾದ್ರು ಹೇಳಿದ್ಯಾ? ಮತಭೇದ ಮಾಡಬೇಕು ಅಂತ ಹೇಳಿದ್ಯಾ? ಅಥವಾ ಈ ನೆಲದಲ್ಲಿ ಬೇಕಾದಷ್ಟು ಕಾನೂನುಗಳಿವೆಯಲ್ಲ, ಆ ಕಾನೂನಿನ ಎಲ್ಲಿಯಾದರೂ ಒಂದೇ ಒಂದು ಪದವಾದರೂ ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತಲೋ, ಇವೆರಡು ಮಾಂಸಾಹಾರವನ್ನು ನಿಷೇಧಿಸಬೇಕು ಅಂತ ಎಲ್ಲಾದರೂ ಹೇಳಿದ್ಯಾ? ಈ ಭೇದ ಭಾವ ಸಲ್ಲದು ಅಂತ ಹೇಳಿ ಆ ಸಾರ್ವಜನಿಕ ಹಿತಾಸಕ್ತಿಯ ರಿಟ್ ಅನ್ನು ವಜಾ ಮಾಡಿದೆ ಮದ್ರಾಸ್. ನಾವು ಅದನ್ನ ಇಲ್ಲಿ ಕೋಟ್ ಮಾಡಿದ್ವಿ, ನಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಕೂಡ ಕೋಟ್ ಮಾಡಿದ್ವಿ, ವಿತರಿಸಿದೆ, ಅದರ ವಿವರಗಳು ಕೂಡ ಇಲ್ಲಿವೆ. ಈಗ ಹೇಳಿ ಸ್ನೇಹಿತರೆ, ಈ ನೆಲದ ಕಾನೂನುಗಳು ನಿಷಿದ್ಧ ಅಂತ ಹೇಳ್ತಾ ಇಲ್ಲ, ಈ ನೆಲದ ಸಂವಿಧಾನ ಹೇಳ್ತಾ ಇಲ್ಲ. ಯಾರು ಹೇಳ್ತಿದ್ದಾರೆ? ಬಹುಸಂಖ್ಯಾತ ಮಾಂಸಾಹಾರಿಗಳಿಗೆ ನಾವೇನು ಭೇದ ಭಾವ ಮಾಡಿ ಅಂತ ಹೇಳ್ತಾ ಇಲ್ಲ. ಸಸ್ಯಾಹಾರವೂ ಇರಲಿ, ಜೊತೆಗೆ ಮಾಂಸಾಹಾರವೂ ಇರಲಿ. ಯಾರು ಏನು ಗ್ರ್ಯಾಂಡ್ ಬಾಡೂಟ ಕೇಳ್ತಾ ಇಲ್ಲ, ನಾಮಿನಲ್ ಆಗಾದ್ರೂ ಇರಬೇಕು. ಯಾಕೆ ಅಂದ್ರೆ ಈ ಭೇದ ಭಾವ ಜನರ ಒಳಗಡೆ ಮನೆ ಮಾಡುವುದಕ್ಕೆ ಅವಕಾಶವನ್ನು ಪ್ರಭುತ್ವ ಕೊಡಬಾರದು. ಆ ಕಾರಣಕ್ಕಾದರೂ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೆ ಅವಕಾಶ ಕೊಡಬೇಕು ಅಂತ ಈ ಚಳುವಳಿ ನಡೀತಾ ಇದೆ. ಆ ಚಳುವಳಿಯ ಮಾತುಗಳಿಗೆ ಪ್ರಭುತ್ವ ಸ್ಪಂದಿಸಬೇಕು ಅಂತ ನಾವು ಕರೆ ಕೊಡುವುದಕ್ಕೆ ಇವತ್ತು ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಇಲ್ಲಿಗೆ ಬಂದಿದೆ. ಆಹಾರದ ಅಸ್ಪೃಶ್ಯತೆ ಸಲ್ಲದು ಅಂತ ಹೇಳೋದಕ್ಕೆ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಇಲ್ಲಿಗೆ ಬಂದಿದೆ ಸ್ನೇಹಿತರೆ. ಖ್ಯಾತರ ಮನವಿಯನ್ನ ಸಮ್ಮೇಳನದ ಉಸ್ತುವಾರಿ ವಹಿಸಿದವರು ಮತ್ತು ಈ ರಾಜ್ಯದ ಪ್ರಭುತ್ವ ಗಮನಿಸಬೇಕು ಮತ್ತು ಸ್ಪಂದಿಸಬೇಕು. ಧನಾತ್ಮಕವಾದ ನಿರ್ಧಾರವನ್ನು ಈ ಕೂಡಲೇ ತಳೆಯಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತೇವೆ ಸ್ನೇಹಿತರೆ.
ಈಗ ನೀವೆಲ್ಲ ನೋಡಿದಿರಿ, ಆ ಸಮ್ಮೇಳನಕ್ಕೆ ಬ್ರಾಹ್ಮಣರು ಬರ್ತಾರೆ, ಲಿಂಗಾಯತರು ಬರ್ತಾರೆ, ಮತ್ತೆ ಜೈನರು ಬರ್ತಾರೆ ಅಂತ. ನಾವು ಯಾರಿಗೂ ಸಹ ನೀವು ಬರಬೇಡಿ ಅನ್ನೋದಲ್ಲಿ ಹೋಗ್ಬೇಡಿ ಅನ್ನೋದಲ್ಲಿ ನಮ್ದೇನು ಉದ್ದೇಶ ಇಲ್ಲ. ಎಲ್ಲರೂ ಬರಲಿ.
ಭಾರತ ಅಂತಂದ್ರೆ ಅದು ಸರ್ವರಿಗೂ, ಸರ್ವ ಜನಾಂಗಕ್ಕೂ, ಸರ್ವ ವ್ಯಕ್ತಿಗಳಿಗೂ ಸೇರಿದ್ದು. ಇಲ್ಲಿ ನಾವು ಬರಬೇಡಿ ಹೋಗ್ಬೇಡಿ ಅಂತ ನಾವು ಯಾರಿಗೂ ಹೇಳಿಲ್ಲ, ಮತ್ತೆ ಅವ್ರಿಗೆ ಸಸ್ಯಾಹಾರ ಕೊಡಬೇಡಿ ಅಂತಲೂ ಹೇಳಿಲ್ಲ. ನಮ್ಮ ಆಯ್ಕೆ ಬಹುತ್ವದ ಆಯ್ಕೆ. 80% ಜನ ನಾವೇನಿದ್ದೀವಿ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು, ಈ ತರ ಎಲ್ಲಾ ಕೋಮಿನ ಜನ ನಾವು ಇರ್ತೀವಿ. ನಮಗೂ ನಮ್ಮದೇ ಆದ ಭಾವನೆಗಳದ, ನಮಗೂ ಸಹ ಆಹಾರ ಸಂಸ್ಕೃತಿ, ಆಹಾರವನ್ನ ಸೇವಿಸ್ತಕ್ಕಂಥ ಹಕ್ಕದ. ನಮ್ಮ ತೆರಿಗೆ ದುಡ್ಡಲ್ಲಿ ನೀವು ಕಾರ್ಯಕ್ರಮ ಮಾಡ್ತಾ ಇರೋದು, ನಮಗೂ ಸಹ ಮಾಂಸಾಹಾರ ಕೊಡಿ. ಇದಿಷ್ಟೇ ನಮ್ಮ ಪ್ರೇಯರು. ದಯವಿಟ್ಟು
ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ನಾವು ಸಮ್ಮೇಳನ ಕೊಡ್ತೀವಿ, ಆದ್ರೆ ಸಮ್ಮೇಳನದಲ್ಲಿ ನೀರು ಕುಡಿಯಲ್ಲ ಅನ್ನೋದು.
ಅವ್ರೇನೋ ಮಾಡ್ಕ ನಾವ್ ಹೊಣೆಗಾರಲ್ಲ, ಅವ್ರ ಇಷ್ಟ ಅದು. ಈಗ ನಾನು ಕೇಳ್ತಾ ಇದ್ದೀನಿ, ನಾವು ಕೊಡುದಿಲ್ಲ, ನಾ ಸುಮ್ನೆ ಕೂತ್ಕೋತೀನ? ನಾವೆಲ್ಲ ಪಕ್ಕದಲ್ಲೇ ನಮ್ಮ ಸತಿ ಭೂಸ ಅಂತ ಅವ್ರ ಊರಲ್ಲಿ ನಾವ್ ಈಗ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡು ಇವ್ರು ಕೊಡ್ಲಿಲ್ಲ ಅಂದ್ರೆ ನಾವ್ ಅಲ್ಲೇ ಮಾಡ್ಬೇಕು ಅಂತ. ನಾವು ಗೌರವ, ನಾವ್ ಹಂಗ್ ಮಾಡ್ತು ಅಂತಂದ್ರೆ ಇಡೀ ಸಮ್ಮೇಳನ ತನ್ನ ಅಸ್ತಿತ್ವನ, ತನ್ನ ಯಶಸ್ಸನ್ನ ಕಳ್ಕತ್ತದ. ಅದಕ್ಕೆ ಅವಕಾಶ ಆಗಬಾರ್ದು. ಇದು ನಮ್ಮೆಲ್ಲರೂ ಒಟ್ಟಾರ ಅಭಿಪ್ರಾಯನ ಇಷ್ಟ. ನಾವು ಸಾರ್ವಜನಿಕವಾಗಿ ಪ್ರತ್ಯೇಕವಾಗಿ ನಾವು ಮಾಡ್ತು ಅಂತಂದ್ರೆ ಯಾರು ಅಲ್ಲಿ 90% ಜನ ಮಾಂಸ ತಿನ್ನೋರು ಬಂದರ ಹೊರತು ಆ ಮಾಂಸ ತಿಂದವರು ಬರುವುದಿಲ್ಲ. ಅವರೆಲ್ಲ ಬಂದವರು ನಮ್ ಕಡೆ ಬಂದ್ರೆ ಕಾರ್ಯಕ್ರಮ ಏನಾದ್ದು? ದಯವಿಟ್ಟು ಇದನ್ನು ಸಹ ಅರ್ಥ ಮಾಡ್ಕೊಳ್ಳಿ. ಏನ್ ಹೇಳಿರ್ತಕ್ಕಂಥ ಎಲ್ಲಾ ವಿಚಾರಗಳನ್ನ ತಾವು ವಿಸ್ತಾರವಾಗಿ ಬರೆದು ನಮ್ಗೆ ಸಹಾಯ ಮಾಡಿ ಕಾರ್ಯಕ್ರಮ ಸಕ್ಸಸ್ ಮಾಡಿ.